ಈಗಾಗಲೇ ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನು ನಾವು ನೋಡ್ತಾ ಬಂದಿದ್ವಿ. ವಿದ್ಯಾರ್ಥಿಗಳೇ, ನವೋದಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕ್ಲಾಸಸ್ಗಳನ್ನು ನೀವು ನೋಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಇನ್ನೂ ಯಾರು ನಮ್ಮ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ಏನಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಅದ್ಯಾವುದಪ್ಪ ಅಂತಂದರೆ navachetana navodaya academy, ಹೌದಾ? ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಏನಂತಂದರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಈ ಎಲ್ಲ ವಿಡಿಯೋಗಳು ನಿಮ್ಗೆಲ್ಲರಿಗೂ ಏನಂತಂದರೆ ಫ್ರೀಯಾಗಿ ನೋಡಲು ಸಿಗ್ತವೆ. ಹಾಗಾಗಿ ಈ ಚಾನಲ್ಗಳನ್ನು ಸದುಪಯೋಗ ಮಾಡಿಕೊಳ್ಳ್ರಿ. ಪರೀಕ್ಷೆಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಈಗ ಮುಂದುವರೆದ ಭಾಗ ಯಾವುದಪ್ಪ ಅಂತಂದ್ರೆ ಭಿನ್ನ ರಾಶಿಗಳ ಸಂಕಲನ. ಇಂಗ್ಲಿಷ್ನಲ್ಲಿ ಏನಂತ ಕರಿತೀವಿ ಅಂದ್ರೆ addition of fractions ಅಂತ ಕರಿತೀವಿ. ನೋಡಿ ವಿದ್ಯಾರ್ಥಿಗಳೇ, ಈಗ ಆ, ಪರೀಕ್ಷೆಯಲ್ಲಿ ಆ, ಮೂರು ವಿಧವಾದ ಭಿನ್ನ ರಾಶಿಗಳನ್ನ ಕೇಳ್ತಾನೆ, ಹೌದಾ? ನೋಡ್ರಿ, ಇವು ಎಕ್ಸಾಮ್ ನಲ್ಲಿ ಫಿಕ್ಸ್. ನೋಡ್ರಿ, ಎರಡು ಅಂಕಿಯ ಭಿನ್ನ ರಾಶಿಗಳ ಸಂಕಲನವನ್ನ ಕೇಳೇ ಕೇಳ್ತಾನೆ, ಹೌದಾ? ಇದನ್ನ ನಾವು ಮಾಡಿದ್ದೆ, ಪ್ರಾಕ್ಟೀಸ್ ಮಾಡಿದ್ದೆ ಆತಪ್ಪ ಅಂದ್ರೆ ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಪ್ರಾಬ್ಲಮ್ ಅಲ್ಲಿ ಈ ಲೆಕ್ಕಗಳು ಬರ್ತಾವೋ ಅಲ್ಲಿ ನೀವು ಒಂದು ಮಾರ್ಕ್ಸ್ ಅನ್ನ ತೆಗೆದುಕೊಂಡೇ ತೆಗೆದುಕೊಳ್ತೀರಿ. ಹಾಗಾಗಿ ಏನಂತಂದ್ರೆ ಈ ಮೂರು ವಿಧವಾದ ಆ, ಭಿನ್ನ ರಾಶಿಗಳ ಸಂಕಲನವನ್ನ ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಹೌದಾ? ಮಾಡಿದ್ದೆ ಅಂತಂದ್ರೆ ಒಂದು ಮಾರ್ಕ್ಸ್ ಅಂತೂ ಫಿಕ್ಸ್ ಪರೀಕ್ಷೆಯಲ್ಲಿ, ಓಕೆನಾ? ಹಾ, ನೋಡ್ರಿ, ಈಗ ಮೊದಲನೇ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀನಿ, ಮತ್ತೆ ಎರಡನೇ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀನಿ, ಮೂರನೇ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀನಿ, ಹೌದಾ? ಇದರಲ್ಲಿ ವ್ಯತ್ಯಾಸ ಒಂದರಿಂದ ಒಂದಕ್ಕೆ ವ್ಯತ್ಯಾಸ ಏನಿದೆ ಅನ್ನೋದನ್ನ ತಿಳ್ಕೊಂಡು ನಾವು ಲೆಕ್ಕ ಮಾಡ್ತಾ ಹೋಗೋಣ. ಅರ್ಥ ಆಯ್ತಾ? ಹಾ, ನೋಡಮ್ಮ ಲಕ್ಷ್ಮಿ ಬಾ, ನಿನಗ ಇದನ್ನ ಸಂಪೂರ್ಣವಾಗಿ ಈ ಮೂರು ಲೆಕ್ಕಗಳನ್ನ ನಾನು ಅರ್ಥ ಮಾಡಿಸ್ತಾ ಹೋಗ್ತೀನಿ, ಅದು ನಿಮಗೂ ಕೂಡ ಅರ್ಥ ಆಗುತ್ತಂತ ಆ, ಬಯಸ್ತೀನಿ, ಓಕೆನಾ? ಹಾ, ನೋಡ್ರಿ, ಈಗ ಮೊದಲನೇ ಭಿನ್ನ ರಾಶಿಯಲ್ಲಿ ಅಂದ್ರೆ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಎರಡು ಅಂಕಿಯ ಭಿನ್ನ ರಾಶಿಗಳನ್ನ ನಾವು ಮಾಡ್-, ಮಾಡ್-, ಮಾಡ್ತಾ ಇದೀವಿ, ಹೌದಾ? ನೋಡ್ರಿ, ಇಲ್ಲಿ ಒಂದು ಎರಡು ಭಿನ್ನ ರಾಶಿಗಳದವು, ಇಲ್ಲಿ ಎರಡು ಭಿನ್ನ ರಾಶಿಗಳದವು, ಇಲ್ಲಿ ಎರಡು ಭಿನ್ನ ರಾಶಿಗಳದವು. ಅಂದ್ರೆ ಎರಡೆರಡು ಭಿನ್ನ ರಾಶಿಗಳನ್ನ ಕೊಟ್ಟಾಗ ಸಂಕಲನವನ್ನ ಯಾವ ರೀತಿಯಾಗಿ ಮಾಡಬೇಕು, ಎಡಿಷನ್ ಅನ್ನ ಯಾವ ರೀತಿ ಮಾಡಬೇಕು ಅಂತಂದ್ರೆ, ಯಾಕಂತಂದ್ರೆ ಪರೀಕ್ಷೆಯಲ್ಲಿ ಆ, ಕಡಿಮೆ ಸಮಯ ಇರುವುದರಿಂದ ಅತಿ ವೇಗದಲ್ಲಿ ನಾವು ಈ ಲೆಕ್ಕಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಈ ಕ್ಲಾಸ್ನಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ, ಹೌದಾ? ನೋಡ್ರಿ, ಭಿನ್ನ ರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡ್ಬೇಕಂದ್ರೆ ನಮ್ಮ ಕಂಪಲ್ಸರಿ ಲಸ ತೆಗಿಯಕ್ ಬರ್ಬೇಕು, ಹೌದಾ? ನೋಡಮ್ಮ, ಆಲ್ರೆಡಿ ನಾನು ಕಳೆದ ಕ್ಲಾಸ್ನಲ್ಲಿ ಲಸವನ್ನ ಹೆಂಗೆ ತೆಗಿಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಹೌದಾ? ಈಗ ನೋಡ್ರಿ, ಇಲ್ಲಿ ಮೊದಲನೇ ಲೆಕ್ಕದಲ್ಲಿ ನೋಡ್ರಿ, ಇದಕ್ಕ ಅಂಶ ಅಂತ ಕರಿತೀವಿ, ಇದಕ್ಕ ಛೇದ ಅಂತ ಕರಿತೀವಿ, ಹೌದಾ? ಇದಕ್ಕ ಅಂಶ ಅಂತ ಕರಿತೀವಿ, ಇದಕ್ಕ ಛೇದ ಅಂತ ಕರಿತೀವಿ, ಓಕೆನಾ? ಛೇದ. ನೋಡ್ರಿ, ಇಲ್ಲಿ ಎ-, ಎರಡು ಭಿನ್ನ ರಾಶಿಗಳ ಛೇದಗಳು ಸಮ ಇದ್ದಾಗ ಏನ್ ಮಾಡ್ಬೇಕು, ಹೌದಾ? ಸಂಕಲನವನ್ನ ಯಾವ ರೀತಿ ಮಾಡ್ಬೇಕು ಅಂದ್ರೆ ನೋಡ್ರಿ, ಈಗ ಎರಡು ಭಿನ್ನ ರಾಶಿಗಳ ಛೇದ ಸಮ ಇದ್ದಾಗ ಅದ್ರ ಲಸ ಎಷ್ಟಾಗುತ್ತಾ, ಅದೇ ಸಂಖ್ಯೆ ಆಗಿರುತ್ತದೆ. ಇದು ಬರ್ಬೇಕು ನಮ್ಗ.
ಲಸ ತಕ್ಕಂತ ನಾವು ಕುಂತೀವಪ್ಪ ಅಂತಂದ್ರೆ ಪರೀಕ್ಷೆಯಲ್ಲಿ ಸಮಯ ನಮಗೆ ಸಿಗೋದಿಲ್ಲ. ಹಾಗಾಗಿ ಶಾರ್ಟ್ ಅಲ್ಲಿ ಎರಡು ಅಂದ್ರೆ ಎರಡು ಭಿನ್ನ ರಾಶಿಗಳ ಸಮ ಇದ್ದಾಗ ಅದರ ಅದರ ಲಸ ಆಗಿರ್ತೈತಿ, ಅದೇ ಸಂಖ್ಯೆ ಅದರ ಲಸ ಆಗಿರ್ತೈತಿ. ಅವಾಗ ಏನ್ ಮಾಡ್ಬೇಕಂದ್ರೆ ಅಂಶದಲ್ಲಿ ಇರುವುದನ್ನ ಕೂಡಿಸ್ಬಿಡೋದು. ಹೌದಾ? ಆರು ಪ್ಲಸ್ ಎರಡು ಎಷ್ಟು? ಎಂಟು. ಹೌದಾ? ಎಷ್ಟು ಬಂತಿಲ್ಲ ಎರಡನೇ ಸ್ಟೆಪ್ನಾಗ? ಎಂಟು ನಾಲ್ಕಾಂಶ ಬಂತು. ಹೌದಾ? ಇದು ಭಾಗಿಸಕ್ಕೆ ಬರುತ್ತೆ ಅನ್ನೋದನ್ನು ನೋಡ್ಬೇಕು. ಇನ್ನೊಂದ್ ಹೆಸರಲ್ಲಿ ಕಡ್ತಾ ಹೋಗುತ್ತಾ ಅಂತ ಕಡ್ತಾ ಹೋಗುತ್ತಾ ಅನ್ನೋದನ್ನ ನೋಡ್ಬೇಕು. ಹೋಗುತ್ತೆ. ಎಷ್ಟ್ರ ಮಗ್ಗೆ ಹೋಗುತ್ತೆ? ಒಂದೇ ಮಗ್ಗೆಯಲ್ಲಿ ಹೋಗ್ಬೇಕು. ನಾಲ್ಕ ಒಂದ್ಲೆ ನಾಲ್ಕ ಎರಡ್ಲೆ ಅಂದ್ರೆ ಫೋರ್ ಒನ್ ಜಾ ಫೋರ್ ಟೂ ಜಾ.
ನಾಲ್ಕ ಎರಡೇ.
ಹೌದಾ? ಹಾ, is equal to ಎಷ್ಟು ಬಂತು? ಎರಡು ಬಂತು. ಹೌದಾ? ಎರಡು ನಾಲ್ಕಾಂಶ ಪ್ಲಸ್ ಆರು ನಾಲ್ಕಾಂಶರ ಆ ಯಾವುದು ಆ ಸ ಯಾವುದು ಆ ಕೂಡಿಸಿದಾಗ ಅಥವಾ ಬರುವಂತಹ ಮೊತ್ತ ಎಷ್ಟಾಗುತ್ತಪ್ಪ ಅಂತಂದ್ರೆ ಅದು ಎರಡಾಗುತ್ತೆ. ಅರ್ಥ ಆಗುತ್ತಾ? ಹಾ, ನೆಕ್ಸ್ಟ್ ಈಗ ಎರಡನೇ ಲೆಕ್ಕವನ್ನು ನೋಡೋಣ. ನೋಡ್ರಿ, ಇಲ್ಲಿ ಐದು ಐದಾಂಶ ಮತ್ತು ಒಂದೆರಡು ಅಂಶ ಇದೆ. ಹೌದಾ? ಇಲ್ಲಿ ನೋಡ್ರಿ, ಛೇದಗಳನ್ನ ಅಬ್ಸರ್ವ್ ಮಾಡ್ರಿ. ಛೇದಗಳ ಅಬ್ಸರ್ವ್ ಅನ್ನ ಮಾಡಿದಾಗ ನೋಡ್ರಿ ಸಮ ಇಲ್ಲ, ಆದ್ರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳದಾವು. ಎರಡೂ ಭಿನ್ನ ರಾಶಿಗಳ ಛೇದಗಳು ಅವಿಭಾಜ್ಯ ಸಂಖ್ಯೆಗಳದಾವು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು ಆಲ್ರೆಡಿ ಹೇಳಿದ್ದೀನಿ. ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ ಏನು? ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗೆ ಏನಂತ ಕರಿತೀವಿ ನಾವು? ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಇನ್ನೊಂದು ಹೆಸರಿಲ್ಲ ಅಂದ್ರೆ ಒಂದು ಮತ್ತು ತನ್ನ ಸಂಖ್ಯೆಯಿಂದ ಭಾಗ ಹೋಗುವಂತ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಕಲ್ತಿದೀವಿ ಆಲ್ರೆಡಿ. ಈಗ ಎರಡು ಅವಿಭಾಜ್ಯ ಸಂಖ್ಯೆಗಳಿದ್ದಾಗ ಅವುಗಳ ಗುಣಲಬ್ಧವೇ ಅದರ ಲಸ ಆಗಿರುತ್ತದೆ. ಅವೆರಡೂ ಭಿನ್ನ ರಾಶಿಗಳ ಲಸ ಆಗಿರುತ್ತದೆ. ನೋಡ್ರಿ, ಐದ ಏಳೆ ಹತ್ತು. ಅರ್ಥ ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ, ಯಾವುದೇ ಎರಡು ಭಿನ್ನ ರಾಶಿಗಳ ಛೇದಗಳು ಅವಿಭಾಜ್ಯ ಸಂಖ್ಯೆಗಳಾದಾಗ ಅವುಗಳ ಗುಣಲಬ್ಧವೇ ಏನಂತಂದ್ರೆ ಭಿನ್ನ ರಾಶಿಗಳ ಲಸ ಆಗಿರುತ್ತದೆ. ಅರ್ಥ ಆಗುತ್ತೆ ಎಲ್ಲರಿಗೂ? ಹಾ, ನೆಕ್ಸ್ಟ್ ಅವಾಗ ಏನ್ ಮಾಡ್ಬೇಕಂದ್ರೆ ಈ ಎರಡೂ ಭಿನ್ನ ಈ ಎರಡೂ ಛೇದಗಳಿಂದ ಈ ಲಸವನ್ನ ಭಾಗಿಸಬೇಕು. ಭಾಗಿಸೋಣ ಈಗ. ಹಾ, ಐದ ಎಷ್ಟಲೇ ಹತ್ತು?
ಐದ ಎರಡೇ ಹತ್ತು.
ಐದ ಎರಡೇ ಹತ್ತು. ಹೌದಾ? ಎರಡ ಎಷ್ಟಲೇ ಹತ್ತು?
ಎರಡ ಐದೇ ಹತ್ತು.
ಎರಡ ಎರಡ ಐದಲೇ ಹತ್ತು. ಸರ್ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ ಅಂತಂದ್ರೆ ನೋಡ್ರಿ ಇಲ್ಲಿ ಈಗ ಆ ಹತ್ತು ಡಿವೈಡೆಡ್ ಬೈ ಐದು. ಹೌದಾ? ಐದ ಎರಡೇ ಹತ್ತು. ಹೌದಾ? ಸೊನ್ನೆ ಸೊನ್ನೆ ಬಂತು. ಹತ್ರ ಅಂತಂದ್ರೆ ಸೊನ್ನೆ. ಈ ಎರಡನ್ನ ಏನ್ ಮಾಡಿ ನಾನು ಅಂಶಕ್ಕೆ ಗುಣಿಸೀನಿ. ಆದ್ದರಿಂದ ಈ ಐದರಿಂದ ಲಸವನ್ನ ಭಾಗಿಸ್ಬೇಕು, ಈ ಎರಡರಿಂದ ಲಸವನ್ನ ಭಾಗಿಸಬೇಕು. ಭಾಗಿಸಿ ಬಂದ ಭಾಗಲಬ್ಧವನ್ನ ಅಂಶಕ್ಕೆ ಗುಣಿಸ್ಬೇಕು. ಅರ್ಥ ಆಗುತ್ತಾ? ಹಾ, ನೋಡ್ರಿ ಈಗ ಐದ ಏಳೆ ಅಂಶ ಅಂಶ ಮತ್ತು ಯಾವುದು ಅಂಶ ಮತ್ತು ಒಂದು ಇದು ಭಾಗಲಬ್ಧವನ್ನ ಗುಣಿಸಿ ಇಟ್ಕೊಂಡ್ಬಿಡೋಣ.
ಎಸ್ ಸರ್.
ಹಾ, ಐದ ಏಳೆ ಹತ್ತು, ಈ ಪ್ಲಸ್ಗೆ ಪ್ಲಸ್ ಐದ ಒಂದ್ಲೆ ಐದು.
ಹತ್ತು ಪ್ಲಸ್ ಐದು.
ಎಷ್ಟು ಬಂತು ನೋಡ್ರಿ ಈಗ? Is equal to ಹದಿನೈದು ಹತ್ತಾಂಶ ಬಂತು. ಹೌದಾ? ಕಡ್ತ ಹೋಗುತ್ತಾ ನೋಡ್ರಿ, ಹೋಗುತ್ತಾ. ಒಂದೇ ಮಗ್ಗೆಯಲ್ಲಿ ಹೋಗ್ಬೇಕು. ಹೌದಾ? ಹಾ, ಐದ ಎರಡನೇ ಹತ್ತು, ಐದ ಮೂರ್ಲೆ ಹದಿನೈದು. ಹಾ, is equal to ಎಷ್ಟು ಬಂತು? ಮೂರೆರಡು ಅಂಶ. ಮೂರೆರಡು ಅಂಶ ಇದು ಯಾವ ಭಿನ್ನರಾಶಿ?
ವಿಷಮ
ವಿಷಮ ರಾಶಿ, ಇಂಪ್ರಾಪರ್ ಫ್ರಾಕ್ಷನ್ ಅಂತ ಕರಿತೀವಿ. ಯಾವ ಫ್ರಾಕ್ಷನ್? Improper fraction. ಈಗ ನೋಡ್ರಿ, ಈ ವಿಷಮ ಭಿನ್ನ ರಾಶಿಯನ್ನ ನಾವು ಮಿಶ್ರ ಭಿನ್ನ ರಾಶಿ ಮಾಡ್ಬೋದು, ಮಿಶ್ರ ಭಿನ್ನ ರಾಶಿಯನ್ನ ವಿಷಮ ಭಿನ್ನ ರಾಶಿ ಮಾಡ್ಬೋದು. ಹೌದಾ? ಹಾ, ಈಗ ನೋಡ್ರಿ, ಈಗ ಇದನ್ನ ಮಿಶ್ರ ಭಿನ್ನ ರಾಶಿ ಮಾಡ್ಬೇಕಂತಂದ್ರೆ ಏನ್ ಮಾಡ್ಬೇಕಂದ್ರೆ ಛೇದದಲ್ಲಿ ಎಷ್ಟಿದೆ? ಎರಡಿದೆ. ಎರಡರ ಮಧ್ಯೆ ಏನ್ ಹೇಳ್ಬೇಕು? ಎರಡ ಒಂದ್ಲೆ ಎರಡು, ಮುಂದೆ ಎಷ್ಟು ಉಳಿತು?
ಒಂದೇ ಎರಡು. ಒಂದು.
ಒಂದು, ಒಂದೆರಡ ಅಂಶ. ಇದ್ರದ್ದು ಮಿಶ್ರ ಭಿನ್ನ ರಾಶಿ. ಸರ್, ಮತ್ತೆ ಇದು ಮೂರೆರಡು ಅಂಶ, ಮೂರೆರಡು ಅಂಶ ಆ, ಒಂದು ಪೂರ್ಣಾಂಕ ಒಂದೆರಡು ಅಂಶ ಹೆಂಗ್ ಬಂತಂತಂದ್ರೆ ಅದನ್ನ ಭಾಗಾಕಾರ ಕ್ರಿಯೆ ಮಾಡಿ ನೋಡ್ತೀವಿ ನಾವು. ಹೌದಾ? ಯಾವ ರೀತಿಯಾಗಿ ನೋಡ್ರಿ, ಶಾರ್ಟ್ ಅಲ್ಲಿ ನಾನು ಭಾಗಕ್ರಿಯೆ ಕ್ರಿಯೆ ಮಾಡಿದೀನಿ ನಾನು. ಇದನ್ನ ಇನ್ನೊಂದು ನೋಡ್ರಿ, ಈಗ, ಆ, ಏನಂತ ಹೇಳ್ತೀರಿ? ಮೂರು ಡಿವೈಡೆಡ್ ಬೈ ಎಷ್ಟು ಅಂತ ಹೇಳ್ತೀರಿ? ಎರಡು.
ಎರಡು.
ಹೌದಾ? ಎರಡ ಒಂದ್ಲೆ ಎರಡು, ಎಷ್ಟು ಉಳಿತು? ಒಂದು ಉಳಿತು.
ಒಂದು.
ನೋಡ್ರಿ, ಈ ಒಂದನ್ನ ನಾನು ಏನ್ ಹಚ್ಚೀನಿ? ನಾನು ಅಂಶದಲ್ಲಿ ಹಚ್ಚೀನಿ. ಹೌದಾ? ನೋಡ್ರಿ ಇಲ್ಲೇ, ಈ ನೋಡ್ರಿ ಈಗ ಎರಡ ಒಂದ್ಲೆ ನೋಡ್ರಿ, ಈ ಒಂದನ್ನ ಅಂದ್ರೆ ಈ ಭಾಗಲಬ್ಧವನ್ನ ಪೂರ್ಣಾಂಕದಲ್ಲಿ ಹಚ್ಚೀನಿ, ಶೇಷವನ್ನ ಅಂಶದಲ್ಲಿ ಹಚ್ಚೀನಿ, ಎರಡಕ್ಕೆ ಎರಡು ಹಚ್ಚೀನಿ. ಹೌದಾ? ಅರ್ಥ ಆಯ್ತಾ? ಈ ನೋಡ್ರಿ, ಆ, ಮೂರು ಎರಡು ಅಂಶ ಒಂದು ಪೂರ್ಣಾಂಕ ಒಂದೆರಡು ಅಂಶ ಹೆಂಗ್ ಬಂತಪ್ಪ ಅಂದ್ರೆ ಈ ಭಾಗಾಕಾರ ಕ್ರಿಯೆಯನ್ನ ಮಾಡಿದಾಗ ನಮ್ಗೆ ಒಂದು ಪೂರ್ಣಾಂಕ ಒಂದೆರಡು ಅಂಶ ಬರುತ್ತೆ. ಅರ್ಥ ಆಗುತ್ತಾ? ಅಂದ್ರೆ ವಿಷಮ ಭಿನ್ನ ರಾಶಿಯನ್ನ ಮಿಶ್ರ ಭಿನ್ನ ರಾಶಿ ಮಾಡ್ಬೋದು, ಮಿಶ್ರ ಭಿನ್ನ ರಾಶಿಯನ್ನ ವಿಷಮ ಭಿನ್ನ ರಾಶಿ ಮಾಡ್ಬೋದು. ಆಲ್ರೆಡಿ ಕಳೆದ ಕ್ಲಾಸ್ನಲ್ಲಿ ನಾವೆಲ್ಲ ಕಲಿತಾ ಕ- ಕಲಿತು ಬಂದಿದ್ದೀವಿ. ಹಾ, ನೋಡ್ರಿ, ಈಗ ಇನ್ನೊಂದ್ಸರಿ ನೋಡೋಣ. ಈ ಛೇದದಲ್ಲಿರುವಂತಹ ಸಂಖ್ಯೆ ಎಷ್ಟೈತಿ? ಎರಡು ಐತಿ. ಎರಡ ಎಷ್ಟ್ ನೋಡ್ರಿ, ಎರಡ ಎಷ್ಟಲೇ ಮೂರು, ಎರಡರ ಮಧ್ಯೆ ಮೂರಿಲ್ಲ, ಎರಡ ಒಂದ್ಲೇ ಎರಡು. ನೋಡ್ರಿ, ಭಾಗಲಬ್ಧ. ಮುಂದೆ ಎಷ್ಟು ಉಳಿತು? ಶೇಷ ಒಂದು ಉಳಿತು.
ಒಂದು.
ಅದನ್ನ ಅಂಶದಲ್ಲಿ ಹಚ್ಬೇಕು, ಛೇದದಲ್ಲಿ ಏನೈತಿ ಅದೇ ಸಂಖ್ಯೆಯನ್ನು ಹಚ್ಬೇಕು. ಅವಾಗ ಒಂದು ಪೂರ್ಣಾಂಕ ಒಂದು ಎರಡು ಅಂಶ ಆಯ್ತು. ಈ ರೀತಿಯಾದಂತಹ ಲೆಕ್ಕಗಳನ್ನು ಕೂಡ ಏನಂತಂದ್ರೆ ನಾವು ಶಾರ್ಟ್ ಮೆಥಡ್ ಅಲ್ಲಿ ಮಾಡುವಂತೆ ನಾವು ಕಲಿಬೇಕು. ಓಕೆನಾ? ಈಗ ಮೂರನೇ ಪ್ರಾಬ್ಲಮ್ ನೋಡೋಣ. ಹ್ಮ್ ನೋಡ್ರಿ. ಹಾ, ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಛೇದಗಳು ಸಮನಾಗಿನೂ ಇಲ್ಲ, ಛೇದಗಳು ಮೂರನೇ ಲೆಕ್ಕದಲ್ಲಿ ಛೇದಗಳು ಏನಿಲ್ಲ, ಅವಿಭಾಜ್ಯ ಸಂಖ್ಯೆಗಳನ್ನು ಇಲ್ಲ. ಅಂದ್ರೆ ಛೇದಗಳು ಏನಿದಾವು? ಬೇರೆ ಬೇರೆ ಇದಾವು. ನೋಡ್ರಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಹನ್ನೆರಡು ಇದೆ. ಈ ರೀತಿ ಅಂದ್ರೆ ಅಸಮ ಅಂದ್ರೆ ಬೇರೆ ಬೇರೆ ಛೇದಗಳು ಬಂದಾಗ ಯಾವ ರೀತಿ ಭಿನ್ನ ರಾಶಿಗಳ ಸಂಕಲನವನ್ನ ನಾವು ಮಾಡಬೇಕು ಅನ್ನೋದನ್ನ ಈ ಮೂರನೇ ಲೆಕ್ಕದಲ್ಲಿ ಕಲಿಯೋಣ. ಹೌದಾ? ಇದು ಇಂಪಾರ್ಟೆಂಟ್. ಹೌದಾ? ಇವೆರಡುಗಳಿಗಿಂತ ಈ ಮೂರನೇ ಪ್ರಾಬ್ಲಮ್ ಐತಲ್ಲ, ಇದು ಇಂಪಾರ್ಟೆಂಟ್. ಹೌದಾ? ವಿತೌಟ್ ಅಂದ್ರೆ ಟೇಕಿಂಗ್ the ಲಸ, how can we solve this problem? ಹೌದಾ? ಅದು ನಮಗೆ ಗೊತ್ತಾಗ್ಬೇಕು. ಹೌದಾ? ಹೌದಾ? Without wasting much of time, ಓಕೆನಾ? How we can solve this problem, ಇದು ಇಂಪಾರ್ಟೆಂಟ್ ನಮಗೆ. ಹಾ, ನೋಡೋಣ ಈಗ. ಹಾ, ನೋಡ್ರಿ, ಈ ರೀತಿ ಅಸಮ ಆ, ಅಂದ್ರೆ ಛೇದಗಳು ಬಂದಾಗ ನಾವು ಯಾವ ರೀತಿ ಪ್ರಾಬ್ಲಮ್ ಅನ್ನ ನಾವು ಮಾಡಬೇಕು, ಲಸ ಯಾವ ರೀತಿ ಕಂಡುಹಿಡ್ಕೋಬೇಕು ಅನ್ನೋದನ್ನ ನೋಡೋಣ. ನೋಡ್ರಿ, ಈಗ ಛೇದ ಛೇದಗಳನ್ನ ಗುಣಿಸ್ಬಿಡೋಣ. ಹೌದಾ? ಗುಣಿಸ್ಬಿಡೋಣ. ಹಾ, ಹನ್ನೆರಡು ಎಷ್ಟ್ಲೆ ಹನ್ನೆರಡು ನಾಲ್ಕಲೆ ಎಷ್ಟು? ನಲವತ್ತೆಂಟು.
ನಲವತ್ತೆಂಟು.
ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ರೈಟಾ?
Yes sir.
ಹಾ, ನೋಡ್ರಿ ಈಗ, ಹಾ, ಮ್, ನೋಡ್ರಿ, ನೆಕ್ಸ್ಟ್ ಎರಡನೇ ಸ್ಟೆಪ್ ಏನಂತಂದ್ರೆ ಮೊದಲ ನೋಡ್ರಿ ಇಲ್ಲಿ, ಮೊದಲನೇ ನೆಕ್ಸ್ಟ್ ಏನ್ ಮಾಡೋಕಂದ್ರೆ ಈ ಒಂದಕ್ಕ ಮತ್ತು ಈ ಹನ್ನೆರಡಕ್ಕ ಅಂದ್ರೆ ಕ್ರಾಸ್ ಗುಣಿಸ್ಬೇಕು, ಹೌದಾ? ಹನ್ನೆರಡು ಅಂದ್ರೆ ಹನ್ನೆರಡು ಪ್ಲಸ್ ಯ ಪ್ಲಸ್ ನೆಕ್ಸ್ಟ್ ಈ ಈ ರೀತಿ ಕ್ರಾಸ್ ಅನ್ನ ಗುಣಿಸ್ಬೇಕು.
ಹನ್ನೆರಡು ಪ್ಲಸ್
ನಾಲ್ಕ ಮೂರ್ಲೆ ಹನ್ನೆರಡು, ಅರ್ಥ ಆಯ್ತಾ?
ಹನ್ನೆರಡು
ಹಾ ನೋಡ್ರಿ, is equal ಹಾಕ್ರಿ, is equal ಹಾಕ್ರಿ. ಹಾ ನೋಡ್ರಿ, ಈಗ ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎಷ್ಟು?
ಇಪ್ಪತ್ನಾಲ್ಕು ನಲವತ್ತೆಂಟು.
ನಲವತ್ತೆಂಟು. ಕಡ್ದು ಹೋಗುತ್ತಾ ನೋಡ್ರಿ. ಹಾ ಹಾ ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು, ಹಾ ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು.
ಎಸ್ ಸರ್. ಇಪ್ಪತ್ನಾಲ್ಕು ಎರಡೇ ನಲವತ್ತೆಂಟು.
ಅರ್ಥ ಆಗುತ್ತಾ? ಕರೆಕ್ಟ್ ಆಯ್ತಾ? ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು, ನಲವತ್ತೆಂಟಕ್ಕ ನಲವತ್ತೆಂಟು, ಹೌದಾ? ಎಷ್ಟು ಆ, ಎಷ್ಟು ಅಂದ್ರೆ ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು.
ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡು ನಲವತ್ತೆಂಟು.
ಸರ್, ನಮಗೆ ಇಪ್ಪತ್ನಾಲ್ಕರ ಮಗ್ಗಿ ಬರಲ್ಲ ಅಂತಂದ್ರೆ ಇನ್ನೊಂದು ಹೋಗುತ್ತೆ ನೋಡ್ರಿ. ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಹನ್ನೆರಡು ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ನೆಕ್ಸ್ಟ್ ಮತ್ತೆ ಎರಡ ಒಂದ್ಲೆ ಎರಡು, ಎರಡ ಎರಡ್ಲೆ ನಾಲ್ಕು Is equal to ಎಷ್ಟು?
ಎರಡು ಎರಡೇ ನಾಲ್ಕು.
ಒಂದೆರಡು ಅಂಶ, ಹೌದಾ?
ಒಂದೆರಡು.
ಈ ರೀತಿ ಅಂತಂದ್ರೆ without taking the L C M we can solve this problem, ಹೌದಾ? ಈ ರೀತಿಯಾಗಿ ಏನಂತಂದ್ರೆ ಛೇದ ಛೇದ ಗುಣಿಸ್ಬೇಕು, ಆಮೇಲೆ ಕ್ರಾಸ್, ಹೌದಾ? ಕ್ರಾಸ್ ಅಂತಂದ್ರೆ ಈ ಒಂದು ಇಂಟು ರೀತಿಯಲ್ಲಿ ಏನಂತಂದ್ರೆ ಗುಣಿಸಿಕೊಂಡು ಏನಂತಂದ್ರೆ ನಾವು ಎರಡಂಕಿಯ ಭಿನ್ನರಾಶಿಗಳನ್ನ ಈ ರೀತಿಯಾಗಿ ನಾವು ಸಾಲ್ವ್ ಮಾಡ್ತೀವಿ. ಅರ್ಥ ಆಗುತ್ತಾ? ಆ, ನೋಡಿ ವಿದ್ಯಾರ್ಥಿಗಳೇ, ಇಂತಹ ಲೆಕ್ಕಗಳನ್ನ ನೀವು ಕಲಿಬೇಕಂತಂದ್ರೆ ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೇರೆಯವರಿಗೆ ಏನಂತಂದ್ರೆ ಶೇರ್ ಮಾಡುವುದರ ಮೂಲಕ ಎಲ್ಲರಿಗೂ ಕೂಡ ಈ ವಿಡಿಯೋಗಳು ತಲುಪಲಿ ಅಂತ ಹೇಳ್ತಾ ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೆ ಭಿನ್ನ ರಾಶಿಗಳ ವ್ಯವಕಲನಕ್ಕೆ ನಾವು ಆ, ಬರೋಣ. ಅಲ್ಲಿ ಭಿನ್ನ ರಾಶಿಗಳ ವ್ಯವಕಲನವನ್ನ ಯಾವ ರೀತಿಯಾಗಿ ಕಲಿಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ಡಿಸೆಂಬರ್ ವರೆಗೂ ಡಿಸೆಂಬರ್ ವರೆಗೂ ಏನಂತಂದ್ರೆ ನಾನು ಈ ಮ್ಯಾಥಮೆಟಿಕ್ಸ್ ಅನ್ನ, ನವೋದಯಕ್ಕೆ ಸಂಬಂಧಪಟ್ಟಂತ ಮ್ಯಾಥಮೆಟಿಕ್ಸ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಡೈಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಕ್ಲಾಸಸ್ಗಳನ್ನ ನೋಡಿದ್ದೆ ಆತಪ್ಪ ಅಂದ್ರೆ ನೀವು ನವೋದಯ ಪರೀಕ್ಷೆಯನ್ನ ಗ್ಯಾರಂಟಿ ಪಾಸ್ ಆಗೇ ಆಗುತ್ತೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಸ್ ಅಲ್ಲಿ ಎಲ್ಲರೂ ಸಿಗೋಣ. ಎಲ್ಲರಿಗೂ ಗುಡ್ ಲಕ್.